ಮತ್ತೆ ಐನೂರು ಕೋಟಿ ಮೀಸಲಿಟ್ಟರೆ ನಾವು ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ಸರ್ ಸಂಪೂರ್ಣ ಕಾಡಾನೆ ಸ್ಥಳಾಂತರ ಮಾಡ್ತಿರೋ ಆನೆ ಧಾಮ ಮಾಡ್ತಿರೋ ಕಂದಕ ತೋಡ್ತಿರೋ ಹ್ಯಾಂಗಿಂಗ್ ಥಿಂಗ್ಸ್ ಹಾಕ್ತಿರು ಯಾವುದಾದ್ರೂ ಒಂದು ಮಾಡಿ ಅಂತ ಎಲ್ಲ ಕೂಡ ಅರ್ಧಂಬರ್ಧಕ್ಕೆ ನಿಂತೋಗಿರ್ತದೆ ಸರ್ ಸಕಲೇಶ್ಪುರದಲ್ಲಿ ಅರುವತ್ತು ಸಾವಿರ ಎಕರೆ ಅರಣ್ಯ ಇದೆ ಸರ್ ಆ ಅರಣ್ಯ ಇಲಾಖೆ ಆ ಗಡಿಬಾಬನ್ನು ಗುರ್ತು ಮಾಡಿ ಅಲ್ಲಿ ಯಾಕೆ ನಾವು ಆನದಾನ ಮಾಡೋದು ಇನ್ನೊಂದು ಮಾಡೋದು ಯಾವುದು ಒತ್ತುವರಿ ಇಲ್ಲ ಅರವತ್ತು ಸಾವಿರ ಅಲ್ಲಿ ಸುಮ್ಮನೆ ಆ ಒತ್ತುವರಿ ಇದೆ ಇನ್ನೊಂದು ಸಮಸ್ಯೆ ಇದೆ ಅಂದ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇರೋದು ಸರ್ ಆಮೇಲೆ ಆನೆ ದಾಳಿಯಿಂದ ಮರಣ ಹೊಂದಿ ಮರಣ ಹೊಂದಿದ್ದವರಿಗೆ ಇಪ್ಪತ್ತು ಲಕ್ಷ ಪರಿಹಾರ ಕೊಡ್ತೀವಿ ಇಪ್ಪತ್ತು ಲಕ್ಷ ನಮ್ಮ ಬೆಲೆ ಅಲ್ಲ ನಮ್ಮನ್ನು ಹರಾಜಿಗೆ ಇಟ್ಟಿರ್ತಕ್ಕಂಥ ಇಪ್ಪತ್ತು ಲಕ್ಷ ಅದು ಜಾಸ್ತಿ ಆಗಬೇಕು ಐವತ್ತು ಲಕ್ಷ ಆಗಬೇಕು ಅಂತ ಮತ್ತು ಇನ್ನೊಂದೇನು ಅಂದರೆ ಈಗ ಆನೆ ದಾಳಿಗೆ ಕೈ ಕಾಲು ಕಳ್ಕೊಂಡ್ಬಿಡ್ತಾರೆ ಸರ್ ಅದಕ್ಕೆ ನೀವು ಅರವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ತೀರಿ ಅರವತ್ತು ಸಾವಿರ ರೂಪಾಯಿ ಮೇಲೆ ಏನೂ ಕೊಡೋದಿಲ್ಲ ಶಾಶ್ವತ ಅಂಗರೀಕರಾಗ್ತಾರೆ ಅವ್ರ ಜೀವನ ವೆಚ್ಚವನ್ನು ಯಾರು ಬರ್ಸೋರು ಎಲ್ಲರೂ ಕೂಡ ಕಾರ್ಮಿಕರಾಗಿರ್ತಕ್ಕಂಥವ್ರು ಅಲ್ಲಿ ಅಲ್ಲಿಗೆ ಮರಣ ಹೊಂದಿರತಕ್ಕಂಥದ್ದು ಒಂದು ಸರ್ ನಾಗರ ಒಳೆಯಲ್ಲಿ ಹೇಗೆ ಈಗ ನಾವು ಏಕಾಏಕಿ ನಾವು ಪ್ರತಿಭಟನೆ ಮಾಡುವಾಗ ಪೊಲೀಸ್ ಇಲಾಖೆ ಅರಣ್ಯ ಇಲಾಖೆ ಮೇಲೆ ನಾವು ಮತ್ತೆ ನಮಗೆ ಆಪ್ಷನ್ ಇರೋದೇ ಅಲ್ಲಿ ಯಾಕೆಂದ್ರೆ ಸರ್ಕಾರಕ್ಕೆ ಇಪ್ಪತ್ತೈದು ವರ್ಷದಿಂದ ಮನವಿ ಕೊಟ್ಟರು ಕೂಡ ಯಾವುದೇ ಪ್ರೋಸೆಸ್ ಆಗಿಲ್ಲದೇ ಇರೋದಿಲ್ಲ ನಾವು ಮೊದಲನೇ ಅಸ್ತ್ರವನ್ನು ಈ ಅಧಿಕಾರಿಗಳ ಮೇಲೆ ಉಪಯೋಗಿಸ್ತೀವಿ ಅದಕ್ಕೆ ಯಾಕೆ ಎಕ್ಸ್ಟ್ರಾ ಫೋರ್ಸ್ ನೀವು ಯಾಕೆ ಮಾಡಬಾರ್ದು ಆನೆ ವಲಯ ಅಂತ ಘೋಷಣೆ ಮಾಡಿ ಬೆಳಗೋಡು ಬಿಕ್ಕೋಡು ವಡೂರು ಈ ಭಾಗದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ಆಧುನಿಕ ಶಕ್ತಿ ವಸ್ತುಗಳನ್ನು ಕೊಟ್ಟು ಯಾಕೆ ಕೊಡಬಾರ್ದು ಅಂತಕ್ಕಂಥದ್ದು ಎರಡನೇ ಪ್ರಶ್ನೆ ಸರ್ ಪ್ರಕೃತಿ ಉಪಯೋಗ ಜಿಲ್ಲಾ ಕಾ ಜಿಲ್ಲಾಧಿಕಾರಿಗಳ ನಿಧಿಲಿ ಹೇಗೆ ಪರಿಹಾರ ನಿಗದಿ ಮಾಡ್ತೀವಿ ಡಿ ಎಫ್ ಒ ಅಧಿಕಾರಿ ಅವಧಿಯೊಳಗೆ ಅಲ್ಲೂ ಕೂಡ ವಿಶೇಷ ಅನುದಾನವನ್ನು ಅಲ್ಲಿಟ್ಟು ತಕ್ಷಣ ಏನೇ ಬೆಳೆ ಹಾನಿ ಆಯಿತಾ ಏನಾದರೂ ಕೂಡ ತಕ್ಷಣ ಪರಿಹಾರ ಕೊಡ್ತಕ್ಕಂಥದ್ದು ಇವತ್ತು ಅರ್ಜಿ ಹಾಕಿದರೆ ಇನ್ನೊಂದು ವರ್ಷದ ನಂತರ ಪರಿಹಾರ ಕೊಡ್ತಕ್ಕಂಥದ್ದು ಪ್ರಯೋಜನ ಆಗೋದಿಲ್ಲ ಅಂತ ಸರ್ ಮೊದಲು ಆ ಪರಿಸರವಾದಿಗಳನ್ನ ಬಾಯಿ ಮುಚ್ಚಿ

ಅರಣ್ಯದಲ್ಲಿ ಅವಘಡ ಆಗಿ ಏನಾದರೂ ಮರಣ ಹೊಂದಿದರೆ ಅವರು ಹುತಾತ್ಮರ ದಿನ ಅಂತ ಮಾಡ್ತಾರೆ ನಮ್ಮ ಕಾಡಾನೆ ನಿಮ್ಮ ಕಾಡಾನೆಯಿಂದ ನಮ್ಮ ರೈತರು ಮರಣ ಹೊಂದಿದಾಗಲೂ ಅವರಿಗೂ ಅದೇ ಅವ್ರ ಜೊತೆ ಸೇರಿಸಿ ಉತ್ಪಾ ಹುತಾತ್ಮರ ದಿನದಲ್ಲಿ ಶ್ರದ್ಧಾಂಜಲಿ ಸಾಗಬೇಕೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಸರ್ ಆಯ್ತು ಆಯ್ತು ಒಂದೇ ಏನಾದರೂ ಕಡಿಮೆ ಆಗತ್ತ ವೇದಿಕೆ ಇರೋದು ಅದು ಬೇರೆ ಕಾರ್ಯಕ್ರಮಕ್ಕೆ ಆಫೀಸಿ ಮಾತಾಡಿದ್ರೆ ಏನಾದ್ರೂ ಕಡಿಮೆನ ಕೇಳಿಸ್ಕೊಳ್ತಾ ಅಲ್ಲ ಎಲ್ಲರೂ ಗಂಭೀರವಾಗಿ ಸೈಲೆಂಟ್ ಆಗಿದಾರಲ್ಲ ನೀವೇ ಮಧ್ಯದಲ್ಲಿ ಮಾತಾಡ್ತಾ ಇರೋದು ಸರ್ ಕಾಡಾನೆ ಗಲಾಟೆ ಆದಾಗ ನಾವೊಂದು ಹೋರಾಟಗಾರರು ಇಲ್ಲಿ ಸಾಗರ್ ಅಂತ ಹೇಳಿದರೆ ನಮಗೆಲ್ಲ ಒಂದು ನಾವೇನು ಮ್ಯಾನೆಂಡ್ ಮಾಡಿಲ್ಲ ಮೌನವಾಗಿ ನ್ಯಾಯ ತಿಳಿದಕ್ಕೆ ನಮ್ಮ ಮೇಲೆ ಪ್ರತಿಭಟ ಕೇಸ್ ಹಾಕಿ ಜೈಲಿಗೆ ಕಳಿಸಿ ಐದು ದಿನ ನಮ್ಮ ಪ್ರಕರಣವನ್ನು ನಮ್ಮ ಮೇಲೆ ದಾಖಲಿಸಿ ಇವತ್ತು ಕೂಡ ಕೋರ್ಟ್ ಅದಕ್ಕೆ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರ್ಜುನ ಆನೆಗೆ ನ್ಯಾಯ ಕೇಳಿದ್ದಕ್ಕೋಸ್ಕರ ಹತ್ತೊಂಬತ್ತು ಜನ ಬೆಟ್ಟಲಿ ನಾಗರಾಜು ವಿಕ್ರಮಗೌಡರು ಈ ಥರ ಹತ್ತೊಂಬತ್ತು ಜನ ಪ್ರಕರಣ ದಾಖಲಿಸಿ ನಾನು ಸೇರಿದಂಗೆ ಪ್ರಕರಣ ದಾಖಲಿಸಿ ನಮ್ಮ ಮೇಲೆ ತ್ರೀ ಫಿಫ್ಟಿ ಏಯ್ಟ್ ಹಾಕಿ ಏಳೆಂಟು ಕಾಯ್ದೆ ಹಾಕಿ ನಮ್ಮನ್ನು ಹತ್ತಿಕ್ಕಂಥ ಪ್ರಯತ್ನ ಇಲ್ಲಿ ಇಲಾಖೆಯವ್ರನ್ನ ಯಾರು ಕೇಳಿ ಸರ್ ಇವ್ರ ಮೇಲೆ ಮ್ಯಾನ್ ಹ್ಯಾಂಡ್ ಮಾಡಿದೀವ ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ವಿ ಏನು ಮಾಡ್ದಲೇ ಪ್ರಾಮಾಣಿಕರ ಮೇಲೆ ಪ್ರಕರಣ ದಾಖಲಿಸ್ತಾರೆ ಅಂದರೆ ಹೆಂಗೆ ಸರ್ ಇದು ಎಮ್ಎಲ್ ನಾವು ಪ್ರತಿಭಟನೆ ಮಾಡಿದ್ವಿ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಮೇಲೂ ಎಫ್ಐಆರ್ ನಾನು ಕೋರ್ಟ್ ಹೋಗಿ ಅದ್ರ ಮೇಲೆ ಐ ಎಫ್ಐಆರ್ ಮೇಲೆ ನಾನು ಏನು ನಾವು ಏನು ಬೇರೆ ಏನು ಮಾಡಲಿಲ್ಲ ಪ್ರೊಟೆಸ್ಟ್ ಮಾಡಿದ್ವಿ ಅಷ್ಟೇ ಅಷ್ಟೇ ನನ್ನ ಮೇಲೂ ಕೂಡ ಎಫ್ಐಆರ್ ಸರ್ ಸರ್ ಇಲ್ಲಿ ಇಲ್ಲಿ ಹೇಗಾಗಿದೆ ಅಂದ್ರೆ ಸರ್ ನನಗೆ ಪ್ರತಿಭಟನೆ ಮಾಡಲಿಕ್ಕೆ ಭಯದ ವಾತಾವರಣ ಸೃಷ್ಟಿ ಯಾಕೆ ಅಂದ್ರೆ ಜೈಲಿಗೆ ಕಳಿಸಿದ್ರು ಇಲ್ದಿರ ಎರಡು ವರ್ಷ ಬಿಟ್ಟು ಕೇಸ್ ಹಾಕಿದ್ರು ಸುಮಾರು ಒಂದು ಐದರಿಂದ ಆರು ದಿನ ನಾವು ಕರೆಮನೆ ವಾಸದಲ್ಲಿ ಇದ್ವಿ ಯಾವುದೇ ಥರದ ತಪ್ಪು ಮಾಡದಲ್ಲೇ ಒಂದು ಎರಡು ವಿಷಯ ಮಾತ್ರ ನಾನು ಹೇಳಿಬಿಡ್ತೇನೆ ಇನ್ಯಾರ್ದಾದ್ರು ಏನಾದರೂ ಹೇಳಿದ್ಬಿಟ್ಟು ಏನಾದರೂ ಇದ್ದರೆ ಮಾತ್ರ ಇಲ್ಲಿ ಈಗ ಮಾತಾಡಿದ್ದೇನೆ ನಾನು ಕೂಡ ಎ ಸಿ ಎಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಂಜು ಅವರ ಸೆಕ್ರೆಟರಿ ಅವರು ಇದ್ದಾರೆ ಅವರಿಗೂ ಮಾತಾಡಿದೆ ಫಾರೆಸ್ಟ್ ಮಿನಿಸ್ಟರು ಅವ್ರ ತಂದೆಯವರು ತುಂಬ ಸೀರಿಯಸ್ ಕೊನೆ ಉಸರು ಆ ಸೊ ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಅವರ ಪರಿಸ್ಥಿತಿಗೆ ಇದನ್ನು ನೋಡಿಕೊಂಡು ನಾನು ಮಾತಾಡಿಲ್ಲ ಬಟ್ ಅವರು ಸ್ವಲ್ಪ ಆ ಪರಿಸ್ಥಿತಿಯಿಂದ ಹೊರಗು ಮಾತಾಡೋದು ಇಲ್ಲಿ ಆಫೀಸರ್ಸ್ದು ನಾನು ಮೀಟಿಂಗ್ ಮಾಡಿದೆ ಬೆಂಗಳೂರು ಆಫೀಸರ್ಸ್ಗೂ ನಾನು ಮಾತಾಡಿದೆ ಕೆ ಸಿ ಎಸ್ ಫಾರೆಸ್ಟ್ಗೂ ಮಾತಾಡಿದೆ ಪ್ರಿನ್ಸಿಪಲ್ ಸೆಕ್ರೆಟರಿ ವೈಲ್ಡ್ ಲೈಫು ಅವ್ರಿಗೂ ಮಾತಾಡಿದ್ದೇನೆ ಪ್ರಿನ್ಸಿಪಲ್ ಕನ್ಸರ್ವೇಟರ್ ಆಫ್ ಫಾರೆಸ್ಟು ಗೊತ್ತಿದೆ ಎಲ್ಲರಿಗೂ ಎಲ್ಲರೂ ಕೂಡ ಒಂದು ವಿಷಯದ ಆಳ ಆಗಲ ಅವರ ಗಮನದಲ್ಲಿದೆ ಈಗ ಭದ್ರಾದಲ್ಲಿ ಏನು ಸಿ ಎಮ್ ಅನೌನ್ಸ್ ಮಾಡಿದರು ಮಿನಿಸ್ಟ್ರು ಲಾಸ್ಟ್ ಟೈಮ್ ಮಾರ್ಚಲ್ಲಿ ಬಂದು ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದರು ಅದರ ಪ್ರಕಾರ ಯಾರೂ ಕೂಡ ಎಚ್ಚರ ತಪ್ಪಿಲ್ಲ ಮೈ ಮರೆತಿಲ್ಲ ಭದ್ರಾಗೆ ಶಿಫ್ಟ್ ಮಾಡೋದಕ್ಕೆ ಭದ್ರಾ ಟೈಗರ್ ರಿಸರ್ವಲ್ಲಿ ಬರುತ್ತೆ ಅಲ್ಲಿ ಏನೇ ಆ್ಯಕ್ಟಿವಿಟಿ ಮಾಡಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟು ಪರ್ಮಿಷನ್ ತೊಗೋಬಾರ್ದು ಸೊ ಇವರು ಅದನ್ನು ಪ್ರಪೋಸಲ್ ರೆಡಿ ಮಾಡಿ ಅಪ್ಲೈ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನವರು ಇಲ್ಲಿವರೆಗೂ ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಇಲ್ಲಿಂದ ಭದ್ರಾಗೆ ಶಿಫ್ಟ್ ಮಾಡೋಕ್ಕೆ ಆ ಕಾರಣಕ್ಕೆ ಅದು ವಿಳಂಬ ಆಗಿದೆ ಬಿಟ್ಟರೆ ಇಚ್ಛಾಶಕ್ತಿಯ ಕೊರತೆಯಿಂದ ಅಲ್ಲ ಅನ್ನೋದನ್ನ ಹೇಳ್ತಾ ಇದ್ದೆ ಈಗ ಅದನ್ನು ರಾಜ್ಯ ಸರ್ಕಾರವೂ ಕೂಡ ಈಗ ಅರ್ಥ ಮಾಡಿಕೊಂಡು ಅದು ಅವ್ರ ಪರ್ಮಿಷನ್ ಬರುತ್ತೋ ಇಲ್ಲವೋ ಹೋಗಲಿ ಆ ಲೊಕೇಶನ್ ಬಿಟ್ಟು ಬೇರೆ ಲೊಕೇಶನ್ಗೆ ಶಿಫ್ಟ್ ಮಾಡೋಣ ಅಂತ ಈಗ ವಿಚಾರ ನಡೆದಿದೆ ಬೇರೆ ಲೊಕೇಶನ್ಗೂ ಏನು ಈ ಘಟನೆ ಏನಲ್ಲ ಇದಕ್ಕೆ ಮೊದಲೇನೆ ಬೇರೆ ಲೊಕೇಶನ್ಗಳನ್ನು ಕೂಡ ಗುರುತಿಸಿದ್ದಾರೆ ಆದರೆ ತಮಗೆ ಗೊತ್ತಿದೆ ನಿಮ್ಗೆ ನನಗಿಂತ ಚೆನ್ನಾಗಿ ನಿಮಗೆ ಸಬ್ಜೆಕ್ಟ್ ಗೊತ್ತಿದೆ ಯಾವುದೇ ಒಂದು ಲೊಕೇಶನ್ನು ಇವುಗಳನ್ನ ಇಲ್ಲಿಂದ ಹಿಡಿದು ಅಲ್ಲಿ ಬಿಡಬೇಕಾದ್ರೆ ಅದಕ್ಕೊಂದು ಎಕ್ಸ್ಪರ್ಟ್ ಕಮಿಟಿ ಇದೆ ಎಕ್ಸ್ಪರ್ಟ್ ಕಮಿಟಿಯವರು ಎಲ್ಲಿ ಬಿಡ್ಬೋದು ಅಂತ ಹೇಳಿದರೆ ಅಲ್ಲಿ ಮಾತ್ರ ಇವರು ಪ್ರಯೋಗ ಮಾಡ್ಬೋದು ಪ್ರಯತ್ನ ಮಾಡ್ಬೋದು ಬಿಟ್ಟರೆ ಎಲ್ಲಂದರೆ ಅಲ್ಲಿ ತೊಗೊಂಡೋಗಿ ಬಿಡಲಿಕ್ಕೆ ಆಗೋದೆ ಈಗ ಅಲ್ಲಿ ಆಲ್ಟರ್ನೇಟ್ ಲೊಕೇಶನ್ಗೆ ಒಂದು ಐಡೆಂಟಿಫೈ ಮಾಡಿ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಡದೇ ಇರುವಂತಹ ಲೊಕೇಶನನ್ನು ಐಡೆಂಟಿಫೈ ಮಾಡಿದ್ದಾರೆ ಆಲ್ಟರ್ನೇಟ್ ಲೊಕೇಶನ್ಗೆ ತೊಗೊಂಡೋಗಿ ಬಿಟ್ಕೊಡ್ಲೇ ಈ ಆನೆಗಳು ಮತ್ತೆ ಅಲ್ಲಿ ವಸತಿ ಪ್ರದೇಶಕ್ಕೆ ಬರೋ ಚಾನ್ಸಸ್ಸು ಒಂದು ಸತಿ ಅಭ್ಯಾಸ ಆದಮೇಲೆ ಆಯಿರುತ್ತೆ ಸೊ ಫಸ್ಟು ಎಲ್ಲಿ ತೊಗೊಂಡೋಗಿ ಬಿಡ್ತಾರೆ ಆ ಜಾಗನ ಫೆನ್ಸಿಂಗ್ ಮಾಡಬೇಕು ರೈಲ್ವೆ ಬ್ಯಾರಿಕೇಡಿಂಗ್ ಹಾಕಿ ಪ್ಲಸ್ ಟ್ರೆಂಚ್ ಹೊಡೆದು ಅವು ಮತ್ತೆ ಮನುಷ್ಯರು ಇರೋ ಯಾಕಂದರೆ ಇಲ್ಲಾಂದರೆ ಆ ಸ್ಥಳೀಯರು ಎದ್ದಿರ ದಂಗೆ ಹೇಳ್ತಾರೆ ಎಲ್ಲಿಂದೋ ಸಮಸ್ಯೆ ತೊಗೊಂಡು ಬಂದು ಗೋಡೆ ಮೇಲೆ ಹೇಳ್ತಾರಲ್ಲ ಏನು ಮಳೆ ತಗೊಂಡು ಇಲ್ಲಿ ನಮಗೆ ಬಿಟ್ಟಿದ್ದೀರಿ ಅಂತ ಹೇಳ್ತಾರೆ ಅಂತೇಳಿ ಸೊ ಆ ಜಾಗನ ಫಸ್ಟು ಸೆಕ್ಯೂರ್ ಮಾಡಬೇಕು ಅಲ್ಲಿ ಮತ್ತೆ ಮನುಷ್ಯರ ಪ್ರದೇಶಕ್ಕೆ ಬರ್ದಂಗೆ ಆ ಕೆಲಸನೂ ಕೂಡ ಟೆಂಡರು ಆಗಿದೆ ಈಗ ಈ ತಿಂಗಳಲ್ಲಿ ಕೆಲಸ ಶುರು ಆಗ್ತಾ ಇದೆ ಸೊ ಅದು ಸೆಕ್ಯೂರ್ ಆದ ತಕ್ಷಣ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡುವಂಥದ್ದು ಆಗುತ್ತೆ ಅದಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಬೇರೆ ಎಲ್ಲಿ ಆಲ್ರೆಡಿ ಸ್ವಲ್ಪ ಎರಡು ಮೂರು ಲೊಕೇಶನ್ ಹುಡುಕಿ ಒಂದೇ ಲೊಕೇಶನ್ಗೆ ಬಿಡಕ್ಕೆ ಹೋದ್ರೆ ಸ್ಥಳೀಯರದ್ದು ವಿರೋಧ ಬರುತ್ತೆ ಅಂಥೇಳಿ ಇನ್ನೂ ಮೂರು ಲೊಕೇಶನನ್ನು ಕೂಡ ಗುಚ್ಚುವಂಥ ಕೆಲಸ ಮಾಡಿ ಅಂತ ಹೇಳಿದ್ದೇವೆ ಅವರು ಒಂದು ಐಡಿಯಾ ಇದೆ ಇದಕ್ಕೋಸ್ಕರ ಅಂತಲ್ಲ ಅವರು ಎಲ್ಲೆಲ್ಲಿ ಬಿಡ್ಬೋದು ಯಾವುದು ಸ್ಟೇಟ್ ರಿಸರ್ವ್ ಫಾರೆಸ್ಟ್ ಇದೆ ಎಲ್ಲೆಲ್ಲಿ ಬಿಡ್ಬೋದು ಎಲ್ಲಿ ಆನೆ ಸಂಖ್ಯೆ ಕಡಿಮೆ ಇದೆ ಅಲ್ಲೇ ಬಿಡಬೇಕು ಆನೆ ಸಂಖ್ಯೆ ಜಾಸ್ತಿ ಇರೋ ಕಡೆಯೂ ಬಿಡೋಕ್ಕಾಗಲ್ಲ ಅದು ಎಲ್ಲ ಎಕ್ಸ್ಪೋರ್ಟ್ ಕಮಿಟಿ ಇದೆ ಸೊ ಆ ಥರ ಮೂರು ಲೊಕೇಶನ್ನು ಚಿಕ್ಕಮಗಳೂರು ಮೈಸೂರು ಚಾಮರಾಜನಗರ ಈ ಕಡೆ ಮೂರು ಲೊಕೇಶನ್ ನಾಲ್ಕು ಲೊಕೇಶನ್ ಒಟ್ಟು ಅವರು ಗುರ್ಸಿದ್ದಾರೆ ಸೊ ಈಗ ಒಂದು ಲೊಕೇಶನ್ಗೆ ರಿಹಬಿಲಿಟೇಷನ್ ಮಾಡಬೇಕಂದ್ರೆ ಭದ್ರತಾ ಕೆಲಸ ಮುಗಿಸಿ ಮಾಡೋಷ್ಟೊತ್ತಿಗೆ ಕನಿಷ್ಠ ಆರು ತಿಂಗಳಾಗುತ್ತೆ ಬೇರೆ ಲೊಕೇಶನ್ಸ್ ನಾವು ಹೇಳಿದ್ದೀವಿ ಎಲ್ಲಿ ಏನು ಈ ಥರ ಭದ್ರತಾ ಕೆಲಸ ಬೇಕಾಗೋದಿಲ್ಲ ಅಂಥ ಲೊಕೇಶನ್ಗೆ ಅಟ್ಲೀಸ್ಟು ಯಾವ ಆನೆಗಳು ಈ ಪದೇ ಪದೇ ಈ ಥರ ಮಾಡ್ತಾ ಇದ್ದಾವೆ ಅವುಗಳನ್ನಾದರೂ ಶಿಫ್ಟ್ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ ಈಗ ಅಲ್ಲಿ ಪ್ಲ್ಯಾನ್ ಇರೋದು ಅಲ್ಲಿ ಏನು ಸಿಕ್ಕಾಕ್ಕೊಂಡಿದ್ದಾವೆ ಒಂದು ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟ್ರ್ ಏರಿಯಾದಲ್ಲಿ ಎಲ್ಲವನ್ನೂ ಶಿಫ್ಟ್ ಮಾಡಬೇಕು ಅಂತ ತೀರ್ಮಾನ ಆಗಿದೆ ಆ ಇಪ್ಪತ್ತಕ್ಕೆ ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಇರುವಂಥದ್ದು ಅವೆಲ್ಲೂ ಹೋಗೋಕ್ಕಾಗಲ್ಲ ಮನುಷ್ಯರು ಪ್ರದೇಶಕ್ಕೆ ಬರಬೇಕು ಬೇಕಂದರೆ ಬೇರೆ ಕಾಡಿಗೂ ಲಿಂಕ್ ತಪ್ಪೋಗಿದೆ ಅವಕ್ಕೆ ಸೊ ಅಂಥದನ್ನು ಎಲ್ಲಾನು ಶಿಫ್ಟ್ ಮಾಡಬೇಕು ಅನ್ನೋದು ಉದ್ದೇಶ ಈಗ ಎಲ್ಲಾನು ಶಿಫ್ಟ್ ಮಾಡಬೇಕಾದ್ರೆ ಟೈಮ್ ಆಗುತ್ತೆ ತಕ್ಷಣಕ್ಕೆ ಕೆಲವನ್ನ ಯಾವ ಪದೇ ಪದೇ ಈ ರೀತಿ ಮಾನವ ಮಾನವ ಸಂಘರ್ಷಕ್ಕೆ ಇದ್ದಾವೆ ಅಂಥವುಗಳನ್ನಾದರೂ ಶಿಫ್ಟ್ ಮಾಡಬೇಕು ಅಂತ ಒಂದು ಎರಡು ತಿಂಗಳಲ್ಲಿ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಫಾರೆಸ್ಟ್ನವರು ಕೂಡ ಹೇಳಿದ್ದಾರೆ ಅವುಗಳನ್ನ ಈಗ ಇಂದ ಮೀನ್ ಟೈಮ್ ಅವುಗಳನ್ನ ಮ್ಯಾನೇಜ್ ಮಾಡೋಕ್ಕೆ ನಿಮಗೆ ಗೊತ್ತಿದೆ ನಾವು ಮೊನ್ನೆ ಘಟನೆ ಆದ ತಕ್ಷಣ ಹೇಳಿದ್ವಿ ಈಗ ಕುಮ್ಕಿ ಆನೆಗಳು ಕೂಡ ಇಲ್ಲಿ ಬಂದು ಇಳಿದಿದ್ದಾವೆ ಇವತ್ತು ಇನ್ಫ್ಯಾಕ್ಟ್ ಫಾರೆಸ್ಟ್ ಅವ್ರು ಬಂದರು ನಮ್ಮನ್ನು ನಂಬಲಿಲ್ಲ ಅಂದರೆ ಬನ್ನಿ ಸರ್ ಕರ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಿದೆ ಜನ ಕಾಯ್ತಾ ಇದ್ದಾರಪ್ಪ ಇವತ್ತು ನಾನು ಅಲ್ಲಿ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದೆ ಕುಮ್ಕಿ ಆನೆಗಳು ಕೂಡ ಬಂದು ಇಳ್ದಿದ್ದಾವೆ ಆಲ್ರೆಡಿ ಹಾಸನಲ್ಲಿ ಸೊ ಇವುಗಳನ್ನ ಮ್ಯಾನೇಜ್ ಮಾಡೋಕ್ಕೆ ಈಗ ನೆಕ್ಸ್ಟು ಆನೆಗಳನ್ನ ಹಿಡಿಬೇಕು ಒಂದು ಎರಡು ತಿಂಗಳಲ್ಲಿ ಬೇರೆ ಆಲ್ಟರ್ನೇಟ್ ಲೊಕೇಶನ್ಗೂ ಕೂಡ ಸೈಂಟಿಫಿಕ್ ಕಮಿಟಿಯವರು ರಿಪೋರ್ಟ್ ಕೊಡಬೇಕು ಅದು ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಆಕ್ಸೆಪ್ಟ್ ಆಗಬೇಕು ಅವೇನು ಸೆಂಟ್ರಿಗೆ ಹೋಗೋದಿಲ್ಲ ಅಂಥ ಲೊಕೇಶನ್ಗಳನ್ನ ಹುಡುಕಿದ್ದಾರೆ ಇದೆಲ್ಲ ಪ್ರೊಸೆಸ್ ಆಗಿ ನಾವು ಗ್ರೌಂಡಲ್ಲಿ ಆನೆ ಹಿಡಿಯೋಷ್ಟೊತ್ತಿಗೆ ಒಂದು ಎರಡು ತಿಂಗಳಾಗುತ್ತೆ ಇನ್ ದ ಮೀನ್ ಟೈಮ್ ಇಲ್ಲಿ ಆನೆ ಹಿಡಿಬೇಕಾದರೂ ಕೂಡ ಅದು ಕೆಡ್ಡಾಗಿ ಕೆಲವ್ರದ್ದು ವಿರೋಧ ಇದೆ ಬೇರೆ ಮಾದರಿಯಲ್ಲಿ ಇಡಿಬೇಕು ಅದಕ್ಕೆ ಕುಮ್ಕಿ ಆನೆಗಳು ಬಂದಿದ್ದಾವೆ ಸೊ ಆ ಒಂದು ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೇವೆ ಈಗ ಇವತ್ತೇ ಏನು ಮಾಡೋಕ್ಕಾಗದೆ ಹೋದರೂ ಕೂಡ ಇನ್ನು ಎರಡು ತಿಂಗಳಿಗೆ ಹಿಡಿಬೇಕಾದರೂ ಏನು ತಯಾರಿ ಮಾಡ್ಕೋಬೇಕು ಆ ತಯಾರಿ ಇವತ್ತಿಂದ ಆಗ್ತಾಯಿದೆ ತಯಾರಿ ಇವತ್ತಿಂದನೇ ಇದೆ ಸೊ ಅದಕ್ಕೆ ಅನುದಾನದಲ್ಲಿ ಯಾವುದೂ ವಿಶ್ಯೂ ಇಲ್ಲ ಲಾಸ್ಟ್ ಟೈಮ್ ಕೆ ಡಿ ಪಿ ಮೀಟಿಂಗಲ್ಲಿ ಶಾಸಕರು ಹೇಳಿದ್ರು ಸ್ವಲ್ಪ ಹಳೇದೆಲ್ಲ ಬಾಕಿ ಇದೆ ಅಂತ ಅದನ್ನು ಮಾತಾಡಿ ಸಿ ಎಮ್ ಹತ್ರನ ಮೀಟಿಂಗ್ ಮಾಡಿ ಹಳೇದೆಲ್ಲ ಕೊಡಿಸ್ಕೊಟ್ ಅದೇ ಹೌದೇ ಕೊಡಿಸ್ಕೊಟ್ಟಿದ್ದೀವಿ ಈಗ ಎಕ್ಸ್ಟ್ರಾ ಬಜೆಟು ಈಗ ಈ ಜನವರಿ ತಿಂಗಳಲ್ಲಿ ಅವ್ರಿಗೆ ಎಕ್ಸ್ಟ್ರಾ ಬಜೆಟು ಆಗಲು ಖಾಲಿ ಆಗಿತ್ತು ಅಂತೇಳಿ ಪೆಂಡಿಂಗ್ ಇತ್ತು ಅದಕ್ಕೆ ಎಕ್ಸ್ಟ್ರಾನು ಕೊಟ್ಟಿದ್ದೀವಿ ಆ್ಯಂಡ್ ಸಿ ಎಮ್ಮು ಹೇಳಿದ್ದಾರೆ ನಾಲ್ಕು ಡಿವಿಷನ್ಗೂ ಅಟ್ ಎನಿ ಗಿವನ್ ಟೈಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೇ ದುಡ್ಡಿರಬೇಕು ಬಜೆಟ್ಗೆ ಕಾಯಬಾರ್ದು ಅಂತ ಆ ಒಂದು ತೀರ್ಮಾನ ಕೂಡ ಆಗಿದೆ ಸೊ ಪರಿಹಾರ ವಿಳಂಬ ಆಗದೂ ಕೂಡ ಮಾಡುವಂಥದ್ದು ಅದನ್ನು ಕೂಡ ಮಾಡ್ತಾ ಇದ್ದೀವಿ ಈಗ ಇಂಪಾರ್ಟೆಂಟಾಗಿ ಎಲ್ಲ ಏನೇ ಮಾತಾಡಿದರೂ ಕೂಡ ಕೊನೆಗೆ ಬರೋದು ಆನೆಗಳನ್ನ ಹಿಡಿದು ಸ್ಥಳಾಂತರ ಮಾಡುವಂಥ ಆ ದಿಕ್ಕಿನಲ್ಲಿ ನಾವಂತೂ ಎಲ್ಲ ಪ್ರಯತ್ನ ಮಾಡಿದ್ದಾರೆ ಇಲ್ಲಿಯವರೆಗೂ ಮಾಡಲಿಲ್ಲ ಅಂತ ನಾನು ಒಪ್ಕೊಳ್ಳೋಕೆ ಹೋಗೋದಿಲ್ಲ ಆದರೆ ಬೇರೆ ಕಾರಣಗಳಿಂದ ಅದು ಫಲಪ್ರದ ಆಗಿಲ್ಲ ಅದ್ರ ಕಡೆಗೆ ಈಗ ನಾವು ಸೀರಿಯಸ್ ಆಗಿ ಅದು ಆ ರೂಟಲ್ಲಿ ಹೋದ್ರೆ ಆಗೋದಿಲ್ಲ ಅಂತೇಳಿ ಬೇರೆ ಆಲ್ಟ್ರನೇಟ್ಗಳನ್ನು ಕೂಡ ಈಗ ಹುಡುಕಿ ಬೇರೆ ಆಲ್ಟರ್ನೇಟ್ಕೊಂಡಿದ್ದೀವಿ ಫಾರೆಸ್ಟ್ವ್ರ ಹತ್ರ ನಾನು ಮಾತಾಡಿದ್ದೇನೆ ಮಿನಿಸ್ಟ್ರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ನಾನು ಅವ್ರ ಹತ್ರ ಇವಾಗ ಸಂದೀಪ್ ಮಾತಾಡಿಲ್ಲ ಅವರು ಹೇಳ್ಬಿಟ್ಟಿದ್ದಿಲ್ಲ ಅವ್ರ ಪರಿಸ್ಥಿತಿ ಸರಿ ಇಲ್ಲ ಸೊ ಹಾಗಾಗಿ ಅವ್ರ ಹತ್ರ ಮಾತಾಡ್ತೇನೆ ತಿಳಿಯಾದ ತಕ್ಷಣ ಬಟ್ ಸೀರಿಯಸ್ಸಾಗಿ ಮಾಡೋಣ ನಾವು ಹೇಳಿದ್ದೀವಿ ನಾವು ಮೊನ್ನೆ ಸಿ ಎಮ್ ಗಮನಕ್ಕೂ ತಂದು ಹಾಸನ ಮೀಟಿಂಗಲ್ಲಿ ನೀವೇನು ಯಾರೂ ಬಂದು ಭೇಟಿ ಮಾಡಿದ್ದಿಲ್ಲ ಆದರೂ ನಾನು ಹೇಳಿದೆ ಸರ್ ಆ ಶಾಸಕರು ಹೇಳಿದರು ನಾನು ಹೇಳಿದೆ ಎಮ್ ಪಿ ಅವರು ಎಲ್ಲರೂ ಸೇರಿ ಸರ್ ಇದಕ್ಕೆ ಏನಾದರೂ ನಮಗೆ ಪರಿಹಾರ ಕೊಡಬೇಕು ಸರ್ ಅಂತ ಆಮೇಲೆ ಸಿ ಎಮ್ಮು ಕೂತಾಗ ಅದೇ ಹೇಳಿದರು ಏನು ಮಾಡ್ಬೇಕು ಹೇಳ್ರಪ್ಪ ಸುಮ್ಮನೆ ಪರಿಹಾರ ಕೊಡಬೇಕು ಅಂದರೆ ನಾ ಏನು ಮಾಡೋದು ಏನು ಮಾಡಬೇಕು ಅಂತೇಳಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ ಬಟ್ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ ಸರ್ ಅಂತ ಅಂತಾದರೂ ನಾವೆಲ್ಲ ಅವ್ರ ತಲೆಗೆ ಹಾಕಿದ್ದೀವಿ ಸೊ ಮಿನಿಸ್ಟ್ರು ತಲೆಯಲ್ಲೂ ಕೂಡ ಇದೆ ಈಶ್ವರ್ ಖಂಡ್ರೆ ಅವರು ಕೂಡ ಸಮಸ್ಯೆ ಅರ್ಥ ಮಾಡ್ಕೊಂಡಿದ್ದಾರೆ ಸೊ ಈಗ ಎರಡು ತಿಂಗಳಿಂದ ಆರಂಭ ಮಾಡಿ ಒಂದು ಆರು ತಿಂಗಳ ಒಳಗಡೆ ಇದಕ್ಕೊಂದು ನಿಮ್ಮದೇನೋ ಶಾಶ್ವತ ಪರಿಹಾರ ಆಗಬೇಕು ಅನ್ನೋದು ಎಷ್ಟು ಶಾಶ್ವತ ಆಗುತ್ತೋ ಎಷ್ಟು ಪರ್ಸೆಂಟೇಜ್ ಆಗುತ್ತೋ ಗೊತ್ತಿಲ್ಲ ಬಟ್ ಈಗ ನಮ್ಮ ತಿಳಿದಿದ್ದ ವ್ಯಾಪ್ತಿಯಲ್ಲಿ ಏನೆಲ್ಲ ಮಾಡ್ಬೋದು ಅದನ್ನಂತೂ ಮಾಡೋದಕ್ಕೆ ನಾವು ಮಾಡ್ತಾ ಇದ್ದೀವಿ ಈಗ ಅದನ್ನು ಮಾಡ್ತೀವಿ ಇನ್ನು ಆಮೇಲೆ ಏನು ಸಮಸ್ಯೆ ಉಳಿತದೆ ಏನು ಉಳಿಯೋದೇ ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ ಯಾಕಂದರೆ ಇದು ಪ್ರಕೃತಿ ನನ್ನ ಕೈಯಲ್ಲಿಲ್ಲ ನನಗೆ ಮೀರಿದಂಥ ಅದು ನಾನು ಹೇಳಿದರೆ ನೀವು ಅಪಹಾಸ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಾ ಅದಕ್ಕೋಸ್ಕರ ಈಗ ಆನೆಗಳು ಯಾರ್ ಮಾತು ಕೇಳೋದಿಲ್ಲ ಅವು ಅವು ಎಲ್ಲಾದಕ್ಕೂ ಮೀರಿದಂಥವು ಆದ್ರೂ ಕೂಡ ನಮ್ಮ ಮಾನವ ಇತಿಮಿತಿ ಒಳಗಡೆ ಏನ್ ಮಾಡ್ಬೋದು ಅದನ್ನ ಮಾಡೋದು ಖಾಲಿಗಳು ಅದು ಬೇರೆ ವಿಷಯ ಸರಿ ಸರ್ ಒಂದು ವಿಷಯ ಹಿಂಗೆ ಹಿಂಗೆ ಬಂದ್ ನಾ ಹಿಂಗಿದ್ರಿ ಸಗಂ ಹಿಂಗ್ ತಿರಿ ಸಗಂಡಿ ಮನೆಗೆ ಕೊಡ್ತಾರೆ ಮೇಡಮ್ ಮೇಡಮ್ ಹಿಂಗ್ ಬನ್ನಿ ಮೇಡಮ್ ಕೊಡೋದಿಲ್ಲ ಮೇಡಮ್ ಮೇಡಮ್ ಹಿಂಗ್ ಬನ್ನಿ ಮೇಡಮ್ ನೀವು ಹಿಂಗ್ ಬನ್ನಿ ನೀವು ಅಡ್ಡ ಬಂದ್ರೆ ಫೋಟೋನೇ ಬರಲ್ಲ